ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ಎಂದಿನಂತೆ ಒಂದು ಒಳ್ಳೆ ವಿಷಯದ ಮೇಲೆ ವಿಡಿಯೋ. ಏನು ವಿಷಯ ಅಂತಂದರೆ, ನಿಮಗೆಲ್ಲ ತಿಳಿದಂತೆ ಸಂಖ್ಯೆಗಳು ಅಂತಕ್ಕಂತಹ ಪದ ದಿನನಿತ್ಯದ ಬಳಕೆಯೊಳಗೆ ಇದೆ. ಸಂಖ್ಯೆಗಳಲ್ಲಿ ನೀವು ಇಲ್ಲಿವರೆಗೂ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ವಾಸ್ತವ ಸಂಖ್ಯೆಗಳು ಅಂತಕ್ಕಂತಹ ಎಲ್ಲ ಸಂಖ್ಯೆಗಳ ಗುಚ್ಛವನ್ನು ನೀವು ನೋಡಿದಿರಿ, ಸರಿನಾ? ಈಗ ಕೆಲವೊಂದಿಷ್ಟು ಜನಕ್ಕೆ ಅಭಾಗಲಬ್ಧ ಸಂಖ್ಯೆ ಅಂತಂದರೆ ಸ್ವಲ್ಪ ಏನೋ ಒಂದು ಇರಿಸು ಮುರಿಸು, ಅದು ಅಂದರೆ ಏನು ಗೊತ್ತಾಗ್ತಾ ಇಲ್ಲ, ಇಲ್ಲ ಸರ್ ಅಭಾಗಲಬ್ಧ ಸಂಖ್ಯೆ ಅಂತಂದರೆ ಅದರ ಅರ್ಥನೇ ತಿಳಿತಾ ಇಲ್ಲ ಅಂತ ಕೆಲವೊಂದು ಜನ ಹೇಳಿದಕ್ಕೆ ಈ ವಿಡಿಯೋ. ಅಭಾಗಲಬ್ಧ ಸಂಖ್ಯೆಗಳಂತಂದರೆ ಯಾವ ಸಂಖ್ಯೆಗಳನ್ನು ಪಿ ಭಾಗ್ಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ? ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಇಲ್ಲಿ ಪಿ ಮತ್ತು ಕ್ಯೂಗಳು ಧನಾತ್ಮಕ ಪೂರ್ಣಾಂಕಗಳಾಗಿರಬೇಕು, ಬಿಲಾಂಗ್ಸ್ ಟು ಝೆಡ್ ಅಂತ ನಾವು ಹೇಳ್ತೀವಿ, ಮತ್ತು ಕ್ಯೂ ಶೂನ್ಯಕ್ಕೆ ಸಮ ಇರಬಾರದು ಅಂತ ಒಂದು ಕಂಡೀಷನ್ ಇದೆ. ಏನಿದರ ಅರ್ಥ? ಪಿ ಮತ್ತು ಕ್ಯೂಗಳು ಝೆಡ್ ಆಗಿರಬೇಕು. ಝೆಡ್ ಅಂತಂದ್ರೆ ಪೂರ್ಣಾಂಕಗಳು, ಧನಾತ್ಮಕ ಪೂರ್ಣಾಂಕ ಇರ್ಬೋದು, ಋಣಾತ್ಮಕ ಪೂರ್ಣಾಂಕ ಇರ್ಬೋದು, +1 2 ಇರ್ಬೋದು, -1 2 ಇರ್ಬೋದು, ಎಲ್ಲಿವರೆಗೂ ಅನಂತದವರೆಗೆ, ಆಮೇಲೆ ಶೂನ್ಯನೂ ಇರಬಹುದು, ಸರಿನಾ? ಪಿ ಶೂನ್ಯ ಆದರೆ ನಡೀತದೆ, ಆದರೆ ಕ್ಯೂ ಶೂನ್ಯ ಆಗಲೇಬಾರ್ದು. ಉದಾಹರಣೆಯಾಗಿ ನಾವು 1 ಭಾಗಲೆ 0 ಅಂತ ತೆಗೆದುಕೊಂಡ್ವಿ. ಇಲ್ಲಿ ಪಿ ಅಂತಕ್ಕಂಥದ್ದು 1, ಕ್ಯೂ ಅಂತಕ್ಕಂಥದ್ದು 0. ಪಿ ಭಾಗಲೆ ಕ್ಯೂ 1 ಭಾಗಲೆ 0 ಇದೆ ಅಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ. ಇವೆಲ್ಲ ಭಾಗಲಬ್ಧ ಸಂಖ್ಯೆಗಳಾದವು. ಆದ್ರೆ ಈಗ ಏನ್ ಮಾಡ್ಬೇಕು ನಾವು? ಅಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಏನು? ಪಿ ಭಾಗಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಉದಾಹರಣೆಯಾಗಿ √2 ಅಂತಕ್ಕಂಥದ್ದಿದೆ. √2 ಇದು ಭಾಗಲಬ್ಧ ಸಂಖ್ಯೆ ಆಗಲು ಸಾಧ್ಯವಿಲ್ಲ. ಏಕೆಂದರೆ √2 ನಾವು ಪಿ ಭಾಗಲೆ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲ. √2 ಭಾಗಲೆ 1 ಅಂತ ಬರೆದ್ವಿ ಅಂತಂದ್ರೆ ಇಲ್ಲಿ ಇದು ಭಾಗಲಬ್ಧ ಸಂಖ್ಯೆ ಅಲ್ಲ. ಯಾಕಂತಂದ್ರೆ ಪಿ ಅಂತಂದು ಪದ √2, √2 ಏನಲ್ಲ, ಧನಾತ್ಮಕ ಪೂರ್ಣಾಂಕವಲ್ಲ. ಹಾಗಾಗಿ √2 ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಇದರ ಸಾಧನೆ ಮಾಡೋದಕ್ಕೆ ಒಂದು ಸಪರೇಟ್ ವಿಡಿಯೋ ಇದೆ, ಅದನ್ನ ಆಮೇಲೆ ನೋಡೋಣಂತೆ, ಸರಿನಾ? ಈಗ ಈ ಅಭಾಗಲಬ್ಧ ಸಂಖ್ಯೆಗಳು ಎಲ್ಲಿಂದ ಬಂದವು, ಈ ಕಾನ್ಸೆಪ್ಟ್ ಎಲ್ಲಿಂದ ರೈಸ್ ಆಯಿತು, ಇದು ಒಂದು ವಿಷಯ ಟಾಪಿಕ್ ಎಲ್ಲಿಂದ ಬಂತು, ಅದರ ಹಿಂದ್ಗಡೆ ಆಲೋಚನೆ ಮಾಡ್ಕೊತ ಹೋದಾಗ ನಮಗೆ ಗೊತ್ತಾಗ್ತದೆ ಒಂದು ವೃತ್ತ ಇದೆ. ಏನಿದೆ ಮಕ್ಕಳೇ? ಒಂದು ವೃತ್ತ. ಈ ವೃತ್ತದ ಪರಿಧಿ ಮತ್ತು ವ್ಯಾಸ ಇವುಗಳ ಅನುಪಾತ, ವೃತ್ತದ ಪರಿಧಿ ಮತ್ತು ವ್ಯಾಸಗಳ ಅನುಪಾತ ಏನಿದೆಯಲ್ಲ, ಇದಕ್ಕೆ ನಾವೇನಂತ ಕರಿತೀವಿ? ಪೈ ಅಂತ ಹೇಳ್ತೀವಿ. ಸರಿನಾ? ಪೈ ಅಂತಕ್ಕಂಥದ್ದು ವೃತ್ತದ ಪರಿಧಿ ಡಿವೈಡೆಡ್ ಬೈ ವ್ಯಾಸ ಅಂತ ನಾವು ಹೇಳ್ಬೋದು. ವೃತ್ತದ ಪರಿಧಿ ಭಾಗಲೇ ವ್ಯಾಸ ಅಂತ ಮಾಡಿದಾಗ ಈಗ ವ್ಯಾಸವನ್ನು ತೆಗೆದುಕೊಂಡು ನೀವು ವೃತ್ತದ ಪರಿಧಿ ಮೇಲೆ ಜೋಡಿಸುತ್ತಾ ಹೋದ್ರಿ, ಜೋಡಿಸುತ್ತಾ ಹೋದ್ರಿ, ಜೋಡಿಸುತ್ತಾ ಹೋದ್ರಿ ಅಂತಂದ್ರೆ ನಿಮಗೆ ಆನ್ಸರ್ ಏನು ಬರ್ತದೆ? 22 ಭಾಗಲೆ 7 ಅಂತ ಬರ್ತದೆ. 22 ಭಾಗಲೆ 7 ಅಂತಂದ್ರೆ ಮತ್ತೆ ಭಾಗಲಬ್ಧ ಸಂಖ್ಯೆ ಅಲ್ವಾ ಸರ್ ಇದು? ಇದ್ಯಾವ ರೀತಿ ಅಭಾಗಲಬ್ಧ ಸಂಖ್ಯೆ ಆಗ್ತದೆ? ನೋಡಿಲ್ಲಿ 22 ಭಾಗಲೆ 7 ಅಂತ ನಾವು ಮಾಡಿದಾಗ ಭಾಗಾಕಾರ ಮಾಡ್ಕೊಂತ ಹೋದ್ವಿ. 3 20 7 3 21, ಆಮೇಲೆ 7 1 7, 3 3, 7 4 28, 2 2 ಪಾಯಿಂಟ್ 7 2 14. ಈ ಥರ ನೀವು ಭಾಗಾಕಾರ ಮಾಡ್ಕೊಂತ ಹೋದಾಗ ನಿಮಗೆ ಪೈನ ಬೆಲೆ ಏನು ಬರ್ತದೆ? ಪೈನ ಬೆಲೆ 3.142 ಈ ಥರ ಬರ್ಕೊಂತ ಹೋಗ್ತದೆ. 100, 1000, 10,000, ಲಕ್ಷ ದಶಮಾಂಶಗಳ ವಿಸ್ತರಣೆ ತನಕ ಮಾಡಿದ್ರೂ ಕೂಡ ನೀವು ಯಾವುದೇ ಸಂಖ್ಯೆಯಲ್ಲಿ ಏನಾಗೋದಿಲ್ಲ, ಸಂಖ್ಯೆಗಳೇನಾಗೋದಿಲ್ಲ ರೀ, ರಿಪೀಟ್ ಆಗೋದಿಲ್ಲ. Non terminating, non recurring decimal expansion ಅಂತ ನಾವು ಹೇಳ್ತೀವಿ. ಇದು 9ನೇ ತರಗತಿಯಲ್ಲಿ ನೀವು ಕಲ್ತಿದ್ದೀರಾ. ಅಂತ್ಯಗೊಳ್ಳದ ಮತ್ತು ಪುನರಾವರ್ತನೆಗೊಳ್ಳದ, ಅಂತ್ಯಗೊಳ್ಳದ ಪುನರಾವರ್ತನೆಗೊಳ್ಳದ ದಶಮಾಂಶ ವಿಸ್ತರಣೆ ಯಾವುದಾಗ್ತದೆ? ಈ ಪೈನ ಬೆಲೆ ಆಗ್ತದೆ. ಹಾಗಾಗಿ ಇಲ್ಲಿ ನಮಗೆ ಪರಿಪೂರ್ಣವಾದಂಥ ಉತ್ತರ ಸಿಗುವುದಿಲ್ಲ, ಇದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಉದಾಹರಣೆಗೆ ಇಲ್ಲಿ ಡಿ ಇದೆ, ಇದು ಸರ್ಕಂಫರೆನ್ಸ್ ಅಂತಂದ್ರೆ ಪರಿಧಿ ಇದೆ. ಡಿನ ಉದ್ದದ ಒಂದು ದಾರವನ್ನು ತೆಗೆದುಕೊಳ್ಳೋಣ. ನಾವು ಒಂದ್ರ ಮೇಲೆ ಒಂದು ಇಟ್ಕೊಂತ ಹೋಗೋಣಂತೆ. ಈ ಥರ ಇಟ್ಕೊಂತ ಹೋದಾಗ ಈ ವೃತ್ತದ ಪರಿಧಿ 3 ಬಾರಿ ಈ ಒಂದು ವ್ಯಾಸ ಕವರ್ ಮಾಡ್ತದೆ. ಒಂದು ಬಾರಿ ಇಲ್ಲಿ ಅಂತ ತಿಳ್ಕೊಳ್ರಿ, ವ್ಯಾಸ, ಎರಡನೇ ವ್ಯಾಸ, ಮೂರನೇ ವ್ಯಾಸ ಕವರ್ ಮಾಡಿ ಇನ್ನೂ ಸ್ವಲ್ಪ ಉಳಿತದೆ. ಆ ಇನ್ನೊಂದು ಸ್ವಲ್ಪ ಅನ್ನೋದೇನಪ್ಪ ಅಂತಂದ್ರೆ 0.142 ಇದೇನಿದೆಯಲ್ಲ, ಇದು ಸಂಪೂರ್ಣವಾದಂತಹ ಬೆಲೆ, ಇದು ಅಂತ್ಯಗೊಳ್ಳುವುದೇ ಇಲ್ಲ. ಹಾಗಾಗಿ ಇಲ್ಲಿ ನಮಗೆ ಪರಿಪೂರ್ಣವಾದಂತಹ ಉತ್ತರ ಸಿಗುವುದಿಲ್ಲ. ಸರ್ 22 ಭಾಗಲಿ 7 ಅಂತ ನಾವು ತೆಗೆದುಕೊಳ್ಬಹುದಲ್ರಿ ಸರ್? ಇದು ತೆಗೆದುಕೊಂಡಾಗ ಭಾಗಲಬ್ಧ ಅಂತ ಕಾಣ್ತದ. ಯಾಕಂತಂದ್ರೆ ಮೇಲ್ಗಡೆದು ಕೂಡ ಒಂದು ಪೂರ್ಣಾಂಕ, ಕೆಳಗಡೆ ಸಂಖ್ಯೆ ಕೂಡ ಒಂದು ಪೂರ್ಣಾಂಕ. ಆದರೆ ನೀವು ಇದನ್ನ ರಿಯಾಲಿಟಿ ಒಳಗಡೆ ವಾಸ್ತವದಲ್ಲಿ ನೋಡಿದಾಗ ನಿಮಗೆ ಪರಿಪೂರ್ಣವಾದಂತಹ ಉತ್ತರ ಸಿಗುವುದಿಲ್ಲ. ಅಂದರೆ ಸರ್ಕಂಫರೆನ್ಸ್ ಡಿವೈಡೆಡ್ ಬೈ ಡಯಾಮೀಟರ್ ಅಥವಾ ವೃತ್ತದ ಪರಿಧಿ ಬಾಗ್ಲೆ ವ್ಯಾಸ ಮಾಡಿದಾಗ ನಿಮಗೆ ಪರಿಪೂರ್ಣವಾದಂತಹ ದಶಮಾಂಶ ವಿಸ್ತರಣೆಯ ಅಂತ್ಯಗೊಳ್ಳುವ ಭಾಗ ಸಿಗುವುದಿಲ್ಲ. ಹಾಗಾಗಿ ಈ ಪೈ ಅಂತಕ್ಕಂಥದ್ದು ಏನಿದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳ್ಬೋದು. ಈ ಪೈ ಅಂತಕ್ಕಂಥದ್ದು ಎಲ್ಲಿ ಉಪಯೋಗ ಆಗ್ತದೆ? ಅಭಾಗಲಬ್ಧ ಸಂಖ್ಯೆಗಳು ಎಲ್ಲಿ ಉಪಯೋಗ ಆಗ್ತವೆ? ಇವುಗಳ ಉಪಯೋಗಗಳೇನು?
ಅಭಾಗಲಬ್ಧ ಸಂಖ್ಯೆಗಳನ್ನು ನಾವು ಎಲ್ಲೆಲ್ಲಿ ಉಪಯೋಗ ಮಾಡ್ಬೋದು ಅಂತಂದರೆ ಗಣಿತದ ಒಂದಿಷ್ಟು ಆಕೃತಿಗಳಿದ್ದಾವೆ, ಹೌದಾ? ವೃತ್ತ ಇದೆ, ಅದಾದ ನಂತರ ಅರ್ಧ ವೃತ್ತ ಇದೆ, ಅದಾದ ನಂತರ ಸಿಲಿಂಡರ್ ಇದೆ, ಶಂಕು ಇದೆ, ಅರ್ಧಗೋಳ, ಗೋಳ, ಇವೆಲ್ಲ ಇದಾವಲ್ಲ. ಇವುಗಳ ಘನಫಲ, ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣ ಇವುಗಳನ್ನು ಕಂಡುಹಿಡಿಯುವುದರಲ್ಲಿ ಈ ಪೈನ ಸಹಾಯ ಬೇಕೇ ಬೇಕಾಗ್ತದೆ. ಯಾವುದೇ ಒಂದು ವಸ್ತು ವೃತ್ತಾಕಾರದಲ್ಲಿ ಇದೆ ಅಂತಂದರೆ ಆ ವಸ್ತುವನ್ನು ನಾವು ತಯಾರಿ ಮಾಡಬೇಕಾದ್ರೂ ಕೂಡ ಪೈನ ಬೆಲೆ ಅಕ್ಯುರೇಟಾಗಿ ಬೇಕಾಗ್ತದೆ. ಉದಾಹರಣೆಯಾಗಿ ಈ ಒಂದು ಜೆಟ್ ಏರೋಪ್ಲೇನ್ಗಳಿರ್ತವೆ. ಏರೋಪ್ಲೇನ್ಗಳ ಗಾಲಿ ಚಕ್ರ ಇರ್ತಾವಲ್ಲ, ಆ ಚಕ್ರಗಳ ತಯಾರಿಕೆಯಲ್ಲೂ ಕೂಡ ಈ ಪೈನ ಬೆಲೆ ಅತ್ಯವಶ್ಯಕವಾಗಿದೆ. ಆಮೇಲೆ ಗೇರ್ಗಳು ಇರ್ತವೆ, ಗಿಯರ್ಸ್ ಅಂತ, ಗಿಯರ್ ಬಾಕ್ಸಸ್ ಅಂತ ಈ ಥರ ಗೇರ್ಗಳಿರ್ತವೆ. ನೀವು ನೋಡಿರ್ತೀರ, ಎಲ್ಲಿ ನೋಡಿರ್ತಾರೆ ಮಕ್ಕಳೇ? ಗಡಿಯಾರದ ಒಳಗಡೆ ನೋಡಿರ್ತಾರೆ ಈ ಥರ ಗೇರ್ಗಳು. ಇದರ ಒಂದಕ್ಕೊಂದು ಕನೆಕ್ಷನ್ ಇರ್ತದೆ. ಒಂದು ಗೇರ್ ತಿರುಗಿದಾಗ ಎಲ್ಲ ಗೇರ್ಗಳು ತಿರುಗ್ಕೊಂತ ಹೋಗ್ತವೆ. ಇವುಗಳ ತಯಾರಿಕೆಯಲ್ಲೂ ಕೂಡ ಪೈನ ಬೆಲೆ ಅತ್ಯವಶ್ಯಕ ಅಂತ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಕ್ರಿಪ್ಟೋಗ್ರಫಿ ಅಂತಂದರೆ ರಹಸ್ಯಮಯವಾದಂತಹ ಒಂದು ಲ್ಯಾಂಗ್ವೇಜ್, ಲ್ಯಾಂಗ್ವೇಜ್ ಅಂದರೆ ಭಾಷೆ. ಅದೇ ರೀತಿ ಸೈಬರ್ ಸೆಕ್ಯೂರಿಟಿ ಅಂತ ಬರ್ತದೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಸೈಬರ್ ಸೆಕ್ಯೂರಿಟಿ ಅಂತ ಹೇಳಿ. ಈ ಸೈಬರ್ ಸೆಕ್ಯೂರಿಟಿ ಒಳಗೂ ಕೂಡ ನಾವು ಈ ಒಂದು ಪೈನ ಬೆಲೆ ಅಥವಾ ಅಭಾಗಲಬ್ಧ ಸಂಖ್ಯೆಗಳನ್ನು ಉಪಯೋಗ ಮಾಡ್ತೀವಿ. ಇನ್ನೊಂದು ಯಾವುದೇ ಒಂದು, ಈಗ ನಾನು ಸ್ಕ್ವಯರ್ ಅಂತ ತಗೊಳ್ತೀನಿ. ಸ್ಕ್ವಯರ್ ಅಂತಂದರೆ ಚೌಕ ಅಂತ ನಾವು ಹೇಳ್ತೀವಿ. ಈ ಚೌಕ ಇದೆ, ಚೌಕದ ಒಂದು ಬಾಹು 1 ಸೆಂಟಿಮೀಟರ್ ಇದೆ, ಇನ್ನೊಂದು ಬಾಹು ಕೂಡ 1 ಸೆಂಟಿಮೀಟರ್, 1 ಸೆಂಟಿಮೀಟರ್, 1 ಸೆಂಟಿಮೀಟರ್ ಇದೆ. ಈಗ ಇದರ ಒಂದು ವಿಕರ್ಣ ಬರ್ತದೆ. ವಿಕರ್ಣ ಎಷ್ಟು ಸೆಂಟಿಮೀಟರ್ ಆಗ್ತದೆ? ಆವಾಗ ನೋಡಿದಾಗ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ ಇದು ಎ ತಗೊಂತೀನಿ, ಇದನ್ನು ಬಿ ತಗೊಂತೀನಿ, ಇದನ್ನು ಸಿ ತಗೊಂತೀನಿ. AC square is equal to AB square plus BC square ಅಂತ ಮಾಡಿದಾಗ 1 ಸ್ಕ್ವೇರ್ ಪ್ಲಸ್ 1 ಸ್ಕ್ವೇರ್, 1 ಪ್ಲಸ್ 1 2, AC square, square ತೆಗೆದ್ರೆ √2, √2 ಅಂತ ಆಯಿತು. ಈ √2 ಏನಿದೆಯಲ್ಲ, ಇದರ ಬೆಲೆ ನಾವು 9ನೇ ತರಗತಿಯಲ್ಲಿ ಸಂಖ್ಯಾ ರೇಖೆಯ ಮೇಲೆ ವ್ಯಕ್ತಪಡಿಸಿದ್ವಿ ಈ ಥರ ಚಿತ್ರ ತೆಗೆದು. ಆಮೇಲೆ √3 ಈ ಥರ ಚಿತ್ರ ತೆಗೆದಿದ್ವಿ, √4 ಈ ಥರ ಚಿತ್ರ ತೆಗೆದಿದ್ವಿ, √5, ಸರಿನಾ? ಇನ್ನು ನಾವು ಸಂಖ್ಯಾ ರೇಖೆ ಮೇಲೆ ವ್ಯಕ್ತಪಡಿಸ್ತೀವಿ, ಆದರೆ ನಮಗೆ ಬೇಕಾದಂಥ ಅಕ್ಯುರೇಟ್ ಉತ್ತರ ಸಿಗೋದಿಲ್ಲ. ಅಕ್ಯುರೇಟ್ ಎಕ್ಸಾಂಪಲ್ √3 ಇದೆ, ಇದರ ಬೆಲೆ 1.73, ಈ ಥರ ಪಾಯಿಂಟ್ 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 ಅಂದರೆ ದಶಮಾಂಶ ವಿಸ್ತರಣೆ ಮಾಡ್ಕೊತ ಹೋದಾಗ ಅಂತ್ಯಗೊಳ್ಳುವುದೇ ಇಲ್ಲ, ಆಮೇಲೆ ಪುನರಾವರ್ತನೆಗೊಳ್ಳುವುದೇ ಇಲ್ಲ. ಆ ಥರ ಇದ್ದಾಗ ಈ √3 ಅಂತಕ್ಕಂಥದ್ದು ಏನಾಗ್ಬಿಡ್ತದೆ? ಅಭಾಗಲಬ್ಧ ಸಂಖ್ಯೆ. ಅದೇ ರೀತಿಯಾಗಿ √2 ಅಂತಕ್ಕಂಥದ್ದು ಕೂಡ ಅಭಾಗಲಬ್ಧ ಸಂಖ್ಯೆ.
ಗೋಲ್ಡನ್ ರೇಷಿಯೋ ಅಂತ ಬರ್ತದೆ. ಗೋಲ್ಡನ್ ರೇಷಿಯೋ 1.618 ಈ ಥರ ಬರ್ತದೆ. ಈ ಗೋಲ್ಡನ್ ರೇಷಿಯೋ ಅಂತಕ್ಕಂಥದ್ದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ಗೋಲ್ಡನ್ ರೇಷಿಯೋ ಏನಿದೆಯಲ್ಲ, ಈ ಗೋಲ್ಡನ್ ರೇಷಿಯೋ ಎಲ್ಲಿ ಉಪಯೋಗ ಮಾಡ್ತೀವಿ? ಆರ್ಕಿಟೆಕ್ಚರ್ ಡಿಸೈನಿಂಗ್ ಅಥವಾ ಬಿಲ್ಡಿಂಗ್ಗಳ ಡಿಸೈನ್ಗಳಲ್ಲಿ, ಕನ್ಸ್ಟ್ರಕ್ಷನ್ಗಳಲ್ಲಿ, ಬ್ರಿಡ್ಜಸ್ಗಳ ಕನ್ಸ್ಟ್ರಕ್ಷನ್ಗಳಲ್ಲಿ ನಾವು ಉಪಯೋಗ ಮಾಡ್ತೀವಿ. ಏನು ಗೋಲ್ಡನ್ ರೇಷಿಯೋ ಅಂತಕ್ಕಂಥದ್ದು. ಇದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಇದೇ ರೀತಿಯಾಗಿ ನಾವು ನೋಡ್ಕೊತ ಹೋದಾಗ ಅಭಾಗಲಬ್ಧ ಸಂಖ್ಯೆ ಈ ಒಂದು ಪ್ರಕೃತಿಯ ಥೇರಿ ಅಂತ ಬರ್ತದೆ ಒಂದು, ಅಂದರೆ ಈ ಒಂದು ಯೂನಿವರ್ಸಲ್ ಥೇರಿ ಅಂತ ನಾವು ಹೇಳ್ತೀವಿ. ಈ ಒಂದು ಬ್ರಹ್ಮಾಂಡದ ನಿಯಮ ಇದೆ, ಅದಕ್ಕೆ ಕಾವೋಸ್ ಥೇರಿ ಅಂತ ನಾವು ಹೇಳ್ತೀವಿ. ಕಾವೋಸ್ ಥೇರಿ ಇದರ ಮೇಲೆ ಕೂಡ ನಿಮಗೆ ಒಂದು ವಿಡಿಯೋ ನಾನು ಮಾಡಿ ತೋರಿಸ್ತೇನೆ, ಸರಿನಾ? ಈ ಕಾವೋಸ್ ಥೇರಿ ಒಳಗೂ ಕೂಡ ನಾವು ಅಭಾಗಲಬ್ಧ ಸಂಖ್ಯೆಯನ್ನು ಉಪಯೋಗ ಮಾಡ್ತೀವಿ. ನಿಮಗೆ ಅಭಾಗಲಬ್ಧ ಸಂಖ್ಯೆ ತಿಳಿದಿವೆ ಅಂತ ಅರ್ಥ ಮಾಡ್ಕೊತ ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.